ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಎಲ್ಲಿ ಆಗ್ತಾ ಇದೆ, ಯಾವ ಮ್ಯಾಚ್ ಆಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ M I versus main match ಅಂತಲೇ ಹೇಳ್ಬೋದು ಇದ್ದಿದ್ದು M I versus L S G match ಅಂತಲೇ ಹೇಳ್ಬೋದು. ಅದರ ಪ್ರಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ ಮ್ಯಾಚ್ ಎಲ್ಲ ಆಗ್ತಾ ಇದೆ, ಎಷ್ಟು ಗಂಟೆಗೆ ಆಗ್ತಾದೆ ಮತ್ತು ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್, ಯಾವ ಟೀಮ್ ವಿನ್ ಆಗುವ ಪ್ರಿಡಿಕ್ಷನ್ ಇದೆ, ಎಲ್ಲವನ್ನ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಪಿಚ್ ರಿಪೋರ್ಟ್ಗಳ ಬಗ್ಗೆ, ಎಷ್ಟು ಆವ್ರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಇದೆ, ಯಾವ ರೀತಿ ಟಾಸ್ ಕ್ರೂಷಲ್ ಆಗುತ್ತೆ ಇಲ್ಲಿ ಅನ್ನೋದನ್ನೆಲ್ಲವನ್ನ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಹೋಗೋದಾದರೆ S, L S G versus M I ಅಂತ ಬಂದರೆ ಮೇನ್ ಆಗಿ ಎಲ್ ಎಸ್ ಜಿ ಹೆಚ್ಚಿನದಾಗಿ ಈಗ ಹೋದ ಎಲ್ಲ ಮ್ಯಾಚಸ್ಗಳನ್ನು ಸ್ಟಾರ್ಟ್ ನೋಡ್ತಾ ಇದ್ರೆ ಹೆಚ್ಚಿನದಾಗಿ ಮೇಜರ್ ಆಗಿ ಎಲ್ ಎಸ್ ಜಿ ವಿನ್ ಆಗಿರೋದು ಹೆಚ್ಚು. ನಾಲ್ಕರಿಂದ ಐದು ಮ್ಯಾಚ್ ಏನೋ ಆಗಿದೆ, ಅದರಲ್ಲಿ ಒಂದೇನೋ ಎಮ್ ಐ ವಿನ್ ಆಗಿದೆ. ನಾಲ್ಕರಿಂದ ಐದು ಮ್ಯಾಚು ಕೂಡ ಎಲ್ ಎಸ್ ಜಿ ವಿನ್ ಆಗಿದೆ. ಮೇನ್ ಆಗಿ ಮೊದಲೇದಾಗಿ ಕೆ ಎಲ್ ರಾಹುಲ್ ಅವರಿದ್ದರು ಎಲ್ ಎಸ್ ಜಿಯಲ್ಲಿ. ಹೌದು, ಹೋದ ಪ್ರತಿ ಮ್ಯಾಚಲ್ಲೂ ಕೂಡ ಕೆ ಎಲ್ ರಾಹುಲ್ ಅವರು ಎಮ್ ಐ ಅಂತ ಬಂದರೆ ಮೇನ್ ಆಗಿ ಆಟ ಆಡ್ತಿದ್ರು. ಈ ಬಾರಿ ಎಲ್ ಎಸ್ ಜಿಲಿ ಎಂ ಕೆ ಎಲ್ ರಾಹುಲ್ ಅವರು ಇಲ್ಲ, ಯಾವ ರೀತಿ ಆಟ ಆಡುತ್ತೆ ಎಲ್ ಎಸ್ ಜಿ ಆದರೂ ಕೂಡ ಖಡಕ್ ಹಾಕೊಂಡು ಸ್ಟ್ರಾಂಗ್ ಇದೆ. ಎಮ್ ಐ ಕೂಡ ಹೋದ ಮ್ಯಾಚಲ್ಲಿ ಯಾವ ರೀತಿ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಅದೇನಂತೂ ಎಮ್ ಐಗೆ ಹೈ ಆನ್ ಕಾನ್ಫಿಡೆನ್ಸ್ ಬಂದಿರತ್ತೆ ಅಂತಲೇ ಹೇಳ್ಬೋದಾಗಿದೆ. ಪಿಚ್ ರಿಪೋರ್ಟ್ ಎಲ್ಲ ಆಗ್ತಾ ಇದೆ ಅಂತ ಕೇಳಿದೆ, Ekana stadium L S G home ground, S B ಗ್ರೌಂಡಲ್ಲಿ ಆಗ್ತಿರೋದ್ರಿಂದ ಇಲ್ಲಿ ಮೇನ್ ಆಗಿ ಕ್ರೂಷಿಯಲ್ ಟಾಸ್ ಕ್ರಾ ಟಾಸೇ ಮೇನ್ ಕ್ರೂಷಿಯಲ್ ಎಲ್ಲ ಮ್ಯಾಚಲ್ಲೂ ಕೂಡ ಹೆಚ್ಚಿನದಾಗಿ ಚೇಸಿಂಗ್ ವಿನ್ ಆಗಿರೋದು ಹೆಚ್ಚು. ಡಿಫೆಂಡ್ ಯಾವ ಟೀಮ್ ಹತ್ರ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಚೇಸಿಂಗ್ ಅದೇ ನೋಡಿಕೊಂಡು ಯಾವುದೇ ಟೀಮ್ ಅದು ಹೊಡೆಯುತ್ತೆ, ಯಾವುದೇ ಟೀಮ್ ಅದು ಈಗ ನೋಡ್ಕೊಳ್ಳಿ ಎಲ್ ಎಸ್ ಜಿ ನಾಳೆ ಟಾಸ್ ವಿನ್ ಹಾಕೊಂಡು ಫಸ್ಟ್ ಬ್ಯಾಟಿಂಗ್ ಆಟಾಡೋದು ಕೂಡ ಅವ್ರ ಹತ್ರನೂ ಡಿಫೆಂಡ್ ಮಾಡ್ಕೊಳ್ಳಿಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ. ನಾಳೆ ಎಲ್ ಎಸ್ ಅಥವಾ ಮುಂಬೈ, ಹಾರ್ದಿಕ್ ಪಾಂಡ್ಯ ಅಥವಾ ರಿಷಬ್ ಪಂತ್ ಯಾರೇ ಟಾಸ್ ವಿನ್ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ನ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು ಹೆಚ್ಚು ಅಂತ ಹೇಳಿದ್ರೆ ಇಲ್ಲಿ ಮೇಜರ್ ಫಸ್ಟ್ ಇನ್ನಿಂಗ್ ಸ್ಕೋರ್ ನೂರ ಎಂಬತ್ತು ಇನ್ನೂರು ಒಳಗೆ ಇಟ್ಕೊಂಡ್ರು ಕೂಡ ಚೇಸಿಂಗ್ ಮಾಡಿ ಹೊತ್ತಾಕ್ತಾರೆ hundred percent. L S G ಆಡಿದ್ರು ಕೂಡ ಎಮ್ ಐ ಆಡಿದ್ರು ಕೂಡ ಎರಡು ಟೀಮ್ ಕೂಡ ಚೇಸಿಂಗಲ್ಲಂತೂ ಜಿದ್ದ ಜಿದ್ದಿ ಅಷ್ಟು ಸ್ಟ್ರಾಂಗ್ ಇದೆ. ಪಿಚ್ ರಿಪೋರ್ಟ್ ಕಡೆ ಬಂದ್ರಂತೂ ಹೆಚ್ಚಿನದಾಗಿ ಎಲ್ ಎಸ್ ಜಿನೇ ಸ್ಟ್ಯಾಟ್ ನೋಡ್ತಾ ಇದೆ. ಮೊದಲನೇ ಸ್ಟ್ಯಾಟ್ ನಾಲ್ಕೇನೋ ಎಲ್ ಎಸ್ ಜಿನೇ ವಿನ್ ಆಗಿದೆ ನಾಲ್ಕರಿಂದ ಐದು ಮ್ಯಾಚು, ಒಂದೇ ಎಮ್ ಐ ಏನೋ ವಿನ್ ಆಗಿರೋದು ಹೋದ ಸೀಸನಲ್ಲಿ ಒಂದೇ ಮ್ಯಾಚು. ಮತ್ತೆಲ್ಲ ಕೂಡ ಸ್ಟ್ಯಾಟ್ ನೋಡ್ತಾ ಇದೆ ಎಲ್ ಎಸ್ ಜಿಗೆ ಹೆಚ್ಚಿನದಾಗಿ ವಾಲತ್ತೆ. ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್ ಕಡೆ ಬಂದರೆ ಮೇನ್ ಆಗಿ ಈ ಮುಂಬೈ ಟೀಮಲ್ಲಿ bowling strong, bowling attack main contribution M I ಪರವಾಗಿ. ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ, ರೋಹಿತ್ ಶರ್ಮಾ ಅವ್ರು ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ, ಸೂರ್ಯ ಅವ್ರು ಕೊಡ್ತಾ ಇಲ್ಲ, ತಿಲಕ್ ವರ್ಮ ಅವ್ರು ಕೊಡ್ತಾ ಇಲ್ಲ. ಬ್ಯಾಟಿಂಗಲ್ಲೇ ಮೇನ್ ಆಗಿ ಅವ್ರ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ. ಹೋದ ಮ್ಯಾಚಲ್ಲಿ ಒಂದು ರಿಕಿಲ್ಟನ್ ಅವರು ಒಂದು ಆಡ್ದದ್ದು. Will Jacks ಅವ್ರು ಕಂಬ್ಯಾಕ್ ಮಾಡಬೇಕು ನನ್ನ ಪ್ರಕಾರ. Will Jacks ಅವ್ರು ನಾಳೆ ಪ್ಲೇಯಿಂಗ್ ಲೆವೆನಲ್ಲಿ ಒಳ್ಳೆ ಪ್ಲೇಯಿಂಗ್ ಒಳ್ಳೆ ಪ್ಲೇಯರ್ ಆಗಿ ಆಟ ಆಡ್ತಾರೆ, ಬ್ಯಾಟಿಂಗಲ್ಲಿ ಸ್ವಲ್ಪ ಸ್ಟ್ರೆಂತ್ನ ತಂದು ಕೊಡ್ತಾರೆ ಎಮ್ ಐಗೆ. ಇವಾಗ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಎಮ್ ಐದು ಸ್ಟ್ರಾಂಗ್ ಇರಬೇಕು. ರೋಹಿತ್ ಶರ್ಮಾ ರಿಕಿಲ್ಟನ್ ಅವರು ಓಪನಿಂಗ್ ಮಾಡ್ತಾರೆ, ತಿಲಕ್ ವರ್ಮ ಅವರು ನಂಬರ್ ತ್ರೀಯಲ್ಲಿ, ನಂಬರ್ ಫೋರಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಬರ್ತಾರೆ.
ನೆಕ್ಸ್ಟ್ ಅಲ್ಲಿ ಮಿನ್ಸಿ ಅವರು ಬರ್ತಾರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ, ಅಥವಾ ಬೇರೆಯವರು ಯಾರಾದರೂ ಬರ್ಬೋದು ಎಮ್ ಐ ಪರ. ನನ್ನ ಪ್ರಕಾರ ಮಿನ್ಸಿ ಅವರು ಬರ್ಬೋದು ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಅಲ್ಲಿ ಹಾರ್ದಿಕ್ ಪಾಂಡ್ಯ ಅವರು, ಎಸ್ ಹಾರ್ದಿಕ್ ಪಾಂಡ್ಯ ಅವ್ರದ್ದು ಕೂಡ ಸ್ಟ್ರೆಂತ್ ಇದೆ ಅವ್ರದ್ದು. ಅಥವಾ ಮಿನ್ಸಿ ಅವ್ರ ಬದಲಾಗಿ ಇಲ್ಲಿ will Jacks ಅವ್ರನ್ನ ನಾ ತರ್ತೇನೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ, ಅವರೇ ಬರಬೇಕು. ನಂಬರ್ ಫೋರಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಅಥವಾ ನಂಬರ್ ಫೈವ್ ಅಲ್ಲಿ will Jacks, number sixth ಅಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಇದೊಂಥರ ಮೇನ್ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಸಿಕ್ಕಾಪಟ್ಟೆ ಕ್ಲಿಯರ್ ಕಟ್ ಆಗಿದೆ ಹಾರ್ದಿಕ್ ಪಾಂಡ್ಯ ತನಕ. ನೆಕ್ಸ್ಟ್ ಅಲ್ಲಿ ನಮೀನ್ ಉದ್ದಾರ್ ಅವರು ಬರ್ತಾರೆ. ನೆಕ್ಸ್ಟ್ ಮಿಚೆಲ್ ಸ್ಯಾಂಟ್ನರ್ ಅವರು, ದೀಪಕ್ ಚಹರ್, ಟ್ರೆಂಟ್ ಬೋಲ್ಟ್, ಮುಜಿಬುರ್ ರಹೀಮ್ ಅಥವಾ ಇಲ್ಲಿ ಪುತ್ತೂರು ಅವರು ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಅಲ್ಲಿ ಅಶ್ವಿನಿ ಕುಮಾರ್ ಅವರು, ಹೋದ ಮ್ಯಾಚ್ನ ಹೀರೋ ಆಗಿರುವಂಥ ಅಶ್ವಿನಿ ಕುಮಾರ್ ಅವರು ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ ಪ್ಲೇಯಿಂಗ್ ಲೆವೆನಲ್ಲಿ. ಇವ್ರದ್ದಂತ ಸ್ಟ್ರಾಂಗ್ ಇದೆ, ಆದರೆ ಯಂಗ್ಸ್ಟರ್ಸ್ಗಳೇ ತುಂಬಿಕೊಂಡಿದ್ದಾರೆ ಎಮ್ ಐ ಅಲ್ಲಿ. ಸ್ಟ್ರಾಂಗ್ ಅಂದರೆ ಇಲ್ಲಿ ಮೇನ್ ಆಗಿ ರೋಹಿತ್ ಶರ್ಮಾ ಅವರಿಂದ ಕಾಂಟ್ರಿಬ್ಯೂಷನ್ ಬಂದರೆ ಮಾತ್ರ, ಮತ್ತೆ ಯಾರಿಂದನೂ ಕೂಡ ಬ್ಯಾಟಿಂಗಲ್ಲಿ ಸೀನಿಯರ್ ಆಗಿ ಯಾರೂ ಇಲ್ಲ. ಬೌಲಿಂಗಲ್ಲೂ ಕೂಡ ದೀಪಕ್ ಚಹರ್, ಟ್ರೆಂಟ್ ಬೋಲ್ಟ್ ಒಬ್ಬರನ್ನ ಬಿಟ್ಟರೆ ಮತ್ತೆ ಯಾರು ಕೂಡ ಅಷ್ಟೊಂದು ಸೀನಿಯರ್ ಯಾರೂ ಇಲ್ಲ. ಯಂಗ್ಸ್ಟರ್ಸ್ಗಳ ಟೀಮ್ ಎಮ್ ಐ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಎಲ್ ಎಸ್ ಜಿ ಕಡೆ ಬಂದೆ, ಎಲ್ ಎಸ್ ಜಿನಂತೂ ಪ್ಲೇಯಿಂಗ್ ಲೆವೆನ್ ಅಂತೂ ಸೇಮೇ ಇರುತ್ತೆ. ಮಿಚೆಲ್ ಮಾರ್ಷ್ ಮತ್ತು ಆಡನ್ ಮಾಕ್ರಮ್ ಜೊತೆ ಓಪನಿಂಗ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಸಬ್ಲೆನ್ಸ್ ಫಾರ್ಮಲ್ಲಿ ಇರುವಂಥ ನಿಕೋಲಸ್ ಪೂರನ್. ಎಸ್, ಎಮ್ ಐಗೆ ಮೇನ್ ಚಾಲೆಂಜ್ ಇರೋದು ನಿಕೋಲಸ್ ಪೂರನ್ ಅವರನ್ನ ಯಾವ ರೀತಿ ತಡೀತಾರೆ, ಅದರಿಂದ ಎಮ್ ಐನ ಅರ್ಧ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಎಮ್ ಐ ಈಸಿಯಾಗಿ ವಿನ್ ಆಗಲಿಕ್ಕೆ ನಿಕೋಲಸ್ ಪೂರನ್ ಅವರ ವಿಕೆಟ್ ಬೇಕೇ ಬೇಕಾಗುತ್ತೆ. ನಂಬರ್ ಫೋರಲ್ಲಿ ರಿಷಬ್ ಪಂತ್ ಅವರು ಸಬ್ಲೆನ್ಸ್ ಫಾರ್ಮಲ್ ಇಲ್ಲ, ನಿಕೋಲಸ್ ಪೂರನ್ ಅವರು ಒಬ್ಬರೇ ಅವ್ರ ಕಡೆ ಸಬ್ಲೆನ್ಸ್ ಫಾರ್ಮಲ್ ಇರೋದು. ಡೇವಿಡ್ ಮಿಲ್ಲರ್ ಅವರು ಫಾರಮ್ ಬರಬೇಕಾಗಿದೆ. ಅಬ್ದುಲ್ ಸಮದ್ ಮತ್ತೆ ಅಬ್ದುಲ್ ಸಮದ್ ಮತ್ತೆ ಆಯುಷ್ ಬದೋನಿ ಇಬ್ಬರು ಕೂಡ ಸಬ್ಲೆನ್ಸ್ ಫಾರ್ಮಲ್ ಇದ್ದಾರೆ. ಹೋದ ಮ್ಯಾಚಲ್ಲಂತೂ ಹೀರೋಗಳಾಗಿರೋದೇ ಇವರು, ಆ ರೀತಿ ಬೆಸ್ಟ್ ಹಿಟ್ಟಿಂಗ್ ಎಬಿಲಿಟಿಯನ್ನು ತಂದು ಕೊಟ್ಟಿರೋದು. ನೆಕ್ಸ್ಟ್ ಅಲ್ಲಿ ಶಹಬಾಜ್ ಅಹಮದ್, ಆಯುಷ್ ಖಾನ್, ಆಕಾಶ್ ದೀಪ್, ರವಿ ಬಿಷ್ಣೋಯಿ. ಒಂಥರ ಬ್ಯಾಟಿಂಗ್ ಲೈನಪ್ ಮತ್ತು ಬೌಲಿಂಗ್ ಲೈನಪ್ ಎರಡೂ ಕೂಡ ಖಡಕ್ಕಾಗಿದೆ ಎಲ್ ಎಸ್ ಜಿ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಮೇನ್ ಕಾಂಟ್ರಿಬ್ಯೂಷನ್ ಅಲ್ಲಿ ಆಗಿರುವಂಥ ಈ ಟೀಮಲ್ಲಿ ಯಾವ ರೀತಿ ನಾಳೆ ಮ್ಯಾಚ್ ಯಾವ ರೀತಿ ಆಗತ್ತೆ ಅನ್ನೋದು ಮೇನ್ ಆಗಿ ಇಂಪಾರ್ಟೆಂಟ್ ಆಗುತ್ತೆ. ಇವ್ರ ಕಡೆ ಅಂತೂ ಬ್ಯಾಟಿಂಗ್ ಲೈನಪ್ ಸಿಕ್ಕಾಪಟ್ಟೆ. ನಿಕೋಲಸ್ ಪೂರನ್ ಅವ್ರ ವಿಕೆಟ್ ಮೇನ್ ಎಮ್ ಐಗೆ ನಿಕೋಲಸ್ ಪೂರನ್ ಅವ್ರ ವಿಕೆಟ್ ಎಷ್ಟು ಬೇಗ ಸಿಗುತ್ತೋ ಅಷ್ಟು ಬೇಗ ಎಮ್ ಐ ಮ್ಯಾಚ್ನ ವಿನ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಎಲ್ ಎಸ್ ಜಿ ಪರವಾಗಿ ಮತ್ತು ಎಮ್ ಐ ಪರವಾಗಿ ನೋಡ್ತಾ ಇದ್ರೆ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಫಿಫ್ಟಿ ಫಿಫ್ಟಿ ಇದೆ. L S G M I ಎರಡು ಕೂಡ ಸ್ಟ್ರಾಂಗ್ ಇದೆ. ಆದರೂ ಕೂಡ ಎಮ್ ಐನೂ ಕಡೆಗಣಕ್ಕೆ ಬರಲ್ಲ, ಎಲ್ ಎಸ್ ಜಿನೂ ಕಡೆಗಣಿಸಕ್ಕೆ ಬರಲ್ಲ. ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಅಂಡ್ ಅಡ್ವಾಂಟೇಜ್ ಹೆಚ್ಚಿನದಾಗಿ ಎಲ್ ಎಸ್ ಜಿಗಿದೆ. ನಾಳೆ ನನ್ನ ಪ್ರಕಾರ ಎಲ್ ಎಸ್ ಜಿಗೆ ಬ್ರೇಕ್ ಬೀಳುತ್ತೆ. ಮುಂಬೈ ನಾಳೆ ವಿನ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ವಿನ್ ಪ್ರೆಡಿಕ್ಷನ್ ಏನಿದ್ರು ಎಮ್ ಐದು ಅಂತ ತಿಳ್ಕೊಳ್ಳಿ. ಇದಿಷ್ಟು M I versus L S ಜಿಯ preview ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ, I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.